ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -10 ಶ್ಲೋಕ -20. ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತ ಅಹಮಾದಿಶ್ಚ ಮಧ್ಯಂ ಚ ಭೂತಾನಾಮಂತ ಏವ ಚ. ಅನುವಾದ: ಅರ್ಜುನ, ನಾನು ಎಲ್ಲ ಜೀವಿಗಳ ಹೃದಯದಲ್ಲಿ ನೆಲೆಸಿರುವ ಪರಮಾತ್ಮ. ಎಲ್ಲ ಜೀವಿಗಳ ಆದಿ, ಮಧ್ಯ ಮತ್ತು ಅಂತ್ಯವೂ ನಾನು. ಭಾವಾರ್ಥ: ಈ ಶ್ಲೋಕದಲ್ಲಿ ಅರ್ಜುನನನ್ನು ಗುಡಾಕೇಶ ಎಂದು ಸಂಬೋಧಿಸಿದೆ. ಹೀಗೆಂದರೆ ನಿದ್ರೆಯ ತಮಸ್ಸನ್ನು ಗೆದ್ದವನು. ಅಜ್ಞಾನದ ಕತ್ತಲೆಯೊಳಗೆ ನಿದ್ರಿಸುತ್ತಿರುವವನಿಗೆ ದೇವೋತ್ತಮ ಪರಮಪುರುಷನು ಭೌತಿಕ ಮತ್ತು ಆಧ್ಯಾತ್ಮಿಕ ಜಗತ್ತುಗಳಲ್ಲಿ ಹೇಗೆ ತನ್ನನ್ನು ಪ್ರಕಟ ಮಾಡಿಕೊಳ್ಳುತ್ತಾನೆ ಎಂದು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ. ಆದುದರಿಂದ ಕೃಷ್ಣನು ಇಲ್ಲಿ ಅರ್ಜುನನನ್ನು ಸಂಬೋಧಿಸುವ ರೀತಿಯು ಅರ್ಥವತ್ತಾದದ್ದು. ಅರ್ಜುನನು ಇಂಥ ಕತ್ತಲೆಯನ್ನು ಮೀರಿದವನಾದುದರಿಂದ ದೇವೋತ್ತಮ ಪರಮಪುರುಷನು ತನ್ನ ವಿವಿಧ ಶಕ್ತಿಗಳನ್ನು ವರ್ಣಿಸಲು ಒಪ್ಪುತ್ತಾನೆ. ತನ್ನ ಪ್ರಥಮ ವಿಸ್ತರಣೆಯಿಂದಾಗಿ ತಾನು ಇಡೀ ವಿಶ್ವದ ಅಭಿವ್ಯಕ್ತಿಗೆ ಆತ್ಮನು ಎಂದು ಕೃಷ್ಣನು ಮೊದಲು ಅರ್ಜುನನಿಗೆ ಹೇಳುತ್ತಾನೆ. ಐಹಿಕ ಸೃಷ್ಟಿಗೆ ಮೊದಲು ಪರಮಪ್ರಭುವು ಸ್ವಾಂಶ ವಿಸ್ತರಣೆಯಿಂದ ಪುರುಷಾವತಾರಗಳನ್ನು ಸ್ವೀಕರಿಸುತ್ತಾನೆ. ಅವನಿಂದ ಎಲ್ಲವೂ ಪ್ರಾರಂಭವಾಗುತ್ತದೆ. ಆದುದರಿಂದ ಅವನು ಮಹತ್ತತ್ವದ ಆತ್ಮ ಎಂದರೆ ವಿಶ್ವದ ಮೂಲಾಂಶಗಳ ಆತ್ಮ. ಒಟ್ಟು ಭೌತಿಕ ಶಕ್ತಿಯು ಸೃಷ್ಟಿಗೆ ಕಾರಣವಲ್ಲ. ವಾಸ್ತವವಾಗಿ ಮಹಾವಿಷ್ಣುವು ಮಹತ್ತತ್ವವನ್ನು, ಒಟ್ಟು ಭೌತಿಕ ಶಕ್ತಿಯನ್ನು ಪ್ರವೇಶಿಸುತ್ತಾನೆ. ಅವನೇ ಆತ್ಮ. ಮಹಾವಿಷ್ಣುವು ಪ್ರಕಟವಾದ ವಿಶ್ವವನ್ನು ಪ್ರವೇಶಿಸಿದಾಗ ಆತನು ಮತ್ತೆ ಪ್ರತಿಯೊಂದು ವಸ್ತುವಿನಲ್ಲಿಯೂ ಪರಮಾತ್ಮನಾಗಿ ಪ್ರಕಟವಾಗುತ್ತಾನೆ. ಜೀವಿಯ ವೈಯಕ್ತಿಕ ದೇಹವು ಆಧ್ಯಾತ್ಮಿಕ ಕಿಡಿಯ ಇರುವಿನಿಂದಾಗಿ ಅಸ್ತಿತ್ವದಲ್ಲಿರುತ್ತದೆ ಎಂದು ನಮಗೆ ಅನುಭವವಿದೆ. ಆ ಆಧ್ಯಾತ್ಮಿಕ ಕಿಡಿ ಇಲ್ಲದಿದ್ದರೆ ದೇಹವು ಬೆಳೆಯಲಾರದು. ಹಾಗೆಯೇ ಭೌತಿಕ ಅಭಿವ್ಯಕ್ತಿಯು ಪರಮಾತ್ಮನಾದ ಕೃಷ್ಣನು ಪ್ರವೇಶಿಸದಿದ್ದರೆ ಬೆಳೆಯಲಾರದು. ಸುಬಲ ಉಪನಿಷತ್ತಿನಲ್ಲಿ ಹೇಳಿರುವಂತೆ ಪ್ರಕೃತಿ ಆದಿ ಸರ್ವಭೂತಾಂತರ್ಯಾಮಿ ಸರ್ವಶೇಷಿ ಚ ನಾರಾಯಣ.
ದೇವೋತ್ತಮ ಪರಮಪುರುಷನು ಪರಮಾತ್ಮನಾಗಿ ಅಭಿವ್ಯಕ್ತವಾಗಿರುವ ಎಲ್ಲ ವಿಶ್ವಗಳಲ್ಲಿದ್ದಾನೆ. ಮೂರು ಪುರುಷಾವತಾರಗಳನ್ನು ಶ್ರೀಮದ್ ಭಾಗವತದಲ್ಲಿ ವರ್ಣಿಸಿದೆ. ಅವುಗಳನ್ನು ಸಾತ್ವತ ತಂತ್ರದಲ್ಲಿಯೂ ವರ್ಣಿಸಿದೆ. ವಿಷ್ಣುಸ್ತಿ ತ್ರೀಣಿ ರೂಪಾಣಿ ಪುರುಷಾಖ್ಯಾನಿ ಅಥೋ ವಿದು. ದೇವೋತ್ತಮ ಪರಮಪುರುಷನಿಗೆ ಈ ಭೌತಿಕ ಅಭಿವ್ಯಕ್ತಿಯಲ್ಲಿ ಮೂರು ಸ್ವರೂಪಗಳುಂಟು. ಕಾರಣೋದಕಶಾಯಿ ವಿಷ್ಣು, ಗರ್ಭೋದಕಶಾಯಿ ವಿಷ್ಣು ಮತ್ತು ಕ್ಷೀರೋದಕಶಾಯಿ ವಿಷ್ಣು. ಮಹಾವಿಷ್ಣು ಅಥವಾ ಕಾರಣೋದಕಶಾಯಿ ವಿಷ್ಣುವನ್ನು ಬ್ರಹ್ಮ ಸಂಹಿತೆಯಲ್ಲಿ ವರ್ಣಿಸಿದೆ. ಯಾ ಕಾರಣಾರ್ಣವ ಜಲೇ ಭಜತಿ ಸ್ಮ ಯೋಗ ನಿದ್ರಾ. ಎಲ್ಲ ಕಾರಣಗಳ ಕಾರಣನಾದ ಪರಮಪ್ರಭು ಕೃಷ್ಣನು ವಿಶ್ವ ಸಮುದ್ರದಲ್ಲಿ ಮಹಾವಿಷ್ಣುವಾಗಿ ಮಲಗಿರುತ್ತಾನೆ. ಆದುದರಿಂದ ದೇವೋತ್ತಮ ಪರಮಪುರುಷನು ಈ ವಿಶ್ವದ ಆದಿ, ವಿಶ್ವದ ಅಭಿವ್ಯಕ್ತಿಗಳ ಸ್ಥಿತಿಪಾಲಕ ಮತ್ತು ಎಲ್ಲ ಶಕ್ತಿಯ ಅಂತ್ಯ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಈ ಶ್ಲೋಕದಲ್ಲಿ ಬಹಳ ಮುಖ್ಯವಾಗಿ ಅರ್ಜುನನಿಗೆ ಕೃಷ್ಣ ಯಾವ ರೀತಿ ಈ ಲೋಕದಲ್ಲಿ ಪ್ರವೇಶ ಮಾಡ್ತಾನೆ ಅಂದರೆ, ಒಂದು ಐಹಿಕ ಜಗತ್ತು ಯಾವ ರೀತಿ ಅದು ಕಾರ್ಯಚಟುವಟಿಕೆ ಆಗಬೇಕಾದ್ರೆ ಅಲ್ಲಿ ಕೂಡ ಭಗವಂತನ ಪ್ರವೇಶ ಅನಿವಾರ್ಯ ಆಗತ್ತೆ. ನಂತರ ಜೀವಿಗಳಲ್ಲಿ ಅಂದರೆ ಪ್ರತಿಯೊಂದು ಜೀವಿಯಲ್ಲಿ ಕೂಡ ಪರಮಾತ್ಮನ ರೂಪದಲ್ಲಿ ಭಗವಂತ ಮತ್ತೆ ಸ್ಥಾಪಿತನಾಗ್ತಾನೆ. ಅಂದರೆ ಹೃದಯ ಭಾಗದಲ್ಲಿ ಇತ್ಕೊಂಡು ಭಗವಂತ ಪ್ರತಿಯೊಂದು ಜೀವಿಯ ನೆನಪು ಮತ್ತು ಸ್ಮರಣೆ ಮತ್ತು ಜ್ಞಾನ ಪ್ರತಿಯೊಂದನ್ನು ಭಗವಂತ ಮರೆವು, ಈ ಮೂರು ಅಂದರೆ ಏನಪ್ಪ ಅಂದರೆ ಜ್ಞಾನ, ಮರೆವು ಮತ್ತು ಈ ದೇಹದಲ್ಲಿ ಇದ್ದು ಯಾವ ರೀತಿ ಚಟುವಟಿಕೆಯಿಂದ ಇರ್ತಕ್ಕಂಥ ಆತ್ಮಕ್ಕೆ ಒಂದು ನೆನಪಿರ್ಬೋದು ಅಥವಾ ಜ್ಞಾನ ಇರ್ಬೋದು ಅಥವಾ ಮರೆವಿರ್ಬೋದು. ಅಂದರೆ ಪ್ರತಿ ಮೂರನ್ನು ಭಗವಂತ ಕೊಡ್ತಾ ಇರ್ತಾನೆ. ಆದರೆ ಯಾವಾಗ ಈ ದೇಹದಲ್ಲಿ ಭಗವಂತ ಪ್ರವೇಶ ಮಾಡಲಿಲ್ಲ ಅಂದರೆ ಆತ್ಮ ಇದ್ರೂ ಕೂಡ ಏನೂ ಪ್ರಯೋಜನ ಆಗೋದಿಲ್ಲ. ಅದೇ ರೀತಿ ಈ ವಿಶ್ವನ ಸೃಷ್ಟಿ ಮಾಡಿದ್ಮೇಲೆ ಅದರಲ್ಲಿ ವೈವಿಧ್ಯಮಯವಾಗಿರಬೇಕಾದ್ರೆ ಭಗವಂತ ಅಲ್ಲಿ ಕೂಡ ಪ್ರವೇಶ ಮಾಡ್ತಾನೆ. ಅದಕ್ಕೆ ಇಲ್ಲಿ ಈ ಶ್ಲೋಕದಲ್ಲಿ ಮೊಟ್ಟ ಮೊದಲು ಅಹಮಾತ್ಮ ಗುಡಾಕೇಶ, ನಾನು ಪ್ರತಿಯೊಂದು ಶರೀರದಲ್ಲಿ ಇರ್ತಕ್ಕಂಥ ಪರಮಾತ್ಮ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಗುಡಾಕೇಶ ಅಂದರೆ ಹಿಂದಿನ ಕೆಲವು ಅಧ್ಯಾಯಗಳಲ್ಲಿ ಭಗವಂತ ಅರ್ಜುನನಿಗೆ ಗುಡಾಕೇಶ ಅಂತ ಹೇಳಿದ್ದ. ಅಂದರೆ ನಿದ್ರೆಯನ್ನು ಅಥವಾ ತಮಸ್ಸನ್ನು ಗೆದ್ದಿರ್ತಕ್ಕಂಥ ವ್ಯಕ್ತಿಗೆ ಗುಡಾಕೇಶ ಅಂತ ಹೇಳ್ತಾರೆ. ಅದು ಅರ್ಜುನ ಈ ಎರಡನ್ನು ಗೆದ್ದಿರ್ತಾನೆ. ಆ ಕಾರಣಕ್ಕೆ ಭಗವಂತನ ಅಸಾಧಾರಣ ಸಿರಿಯನ್ನು ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಎಲ್ಲ ಜೀವಿಗಳ ಆದಿ, ಮಧ್ಯ ಮತ್ತು ಅಂತ್ಯ ನಾನು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಪ್ರಭುಪಾದರು. ನಂತರ ಅರ್ಜುನನಿಗೆ ಯಾತಕ್ಕೆ ಗುಡಾಕೇಶ ಅಂತ ಹೇಳಿದ್ದು, ನಂತರ ಆತ ಯಾವ ರೀತಿ ನಿದ್ರೆಯ ತಮಸ್ಸು ಅಥವಾ ಅಜ್ಞಾನದ ಕತ್ತಲೆಯಿಂದ ಯಾವ ರೀತಿ ಹೊರಗಡೆ ಬಂದಿದ್ದಾನೆ, ನಂತರ ಈ ಭೌತಿಕ ಜಗತ್ತು ಮತ್ತು ಆಧ್ಯಾತ್ಮಿಕ ಜಗತ್ತಲ್ಲಿ ಯಾವ ರೀತಿ ಪ್ರಕಟ ಮಾಡಿಕೊಡ್ತಾ ಇದ್ದಾನೆ ಭಗವಂತ. ಅದರಲ್ಲೂ ಪ್ರಥಮ ವಿಸ್ತರಣೆಯಿಂದ ಯಾವ ರೀತಿ ಕೃಷ್ಣನಿಂದ ಬಲರಾಮ ಬರ್ತಾರೆ, ನಂತರ ಬಲರಾಮನಿಂದ ಚತುರ್ವ್ಯೂಹ ಯಾವ ರೀತಿ ಬರುತ್ತೆ ಅಂದರೆ ಪ್ರದ್ಯುಮ್ನ, ಅನಿರುದ್ಧ, ವಾಸುದೇವ, ಸಂಕರ್ಷಣ ಯಾವ ರೀತಿ ಬರ್ತಾರೆ, ನಂತರ ಎರಡನೇ ಸಂಕರ್ಷಣ, ಅದರಿಂದ ಅಲ್ಲಿಂದ ಯಾವ ರೀತಿ ನಾರಾಯಣ ಬರ್ತಾರೆ, ನಾರಾಯಣದಿಂದ ಯಾವ ರೀತಿ ಈ ಮೂರು ವಿಷ್ಣುಗಳು ಬರ್ತಾರೆ. ಅಂದರೆ ಕಾರಣಶಾಯಿ ವಿಷ್ಣು, ಗರ್ಭೋದಕಶಾಯಿ ವಿಷ್ಣು, ಕ್ಷೀರೋದಕಶಾಯಿ ವಿಷ್ಣು ಯಾವ ರೀತಿ ಬರ್ತಾರೆ, ನಂತರ ಅವರ ಕಾರ್ಯ ಚಟುವಟಿಕೆಗಳೇನು, ಅದರಲ್ಲೂ ಕಾರಣೋದಕಶಾಯಿ ವಿಷ್ಣು ಯಾವ ರೀತಿ ಇರ್ತಾರೆ ಅದು ಅನ್ನೋದನ್ನು ಕೂಡ ಇಲ್ಲಿ ಭಾಗವತದ ಅಥವಾ ಬ್ರಹ್ಮ ಸಂಹಿತೆಯ ಅಂದ ಶ್ಲೋಕದಿಂದ ಇಲ್ಲಿ ಪ್ರಭುಪಾದರು ಒಂದು ಸಾಲನ್ನು ಕೊಟ್ಟಿದ್ದಾರೆ. ನಂತರ ಯಾವ ರೀತಿ ನಾವೆಲ್ಲ ನೋಡಿರ್ತೀವಿ ಸಿನಿಮಾದಲ್ಲಿ, ಯಾವ ರೀತಿ ಏನು ಭಗವಂತನ ನಾಭಿಯಿಂದ ಹೊರಗಡೆ ಬಂದಂಥ ಕಮಲದಿಂದ ಯಾವ ರೀತಿ ಬ್ರಹ್ಮ ಸೃಷ್ಟಿ ಆಗ್ತಾನೆ, ನಂತರ ಭಗವಂತನ ಆದೇಶದ ಮೇಲೆ ಯಾವ ರೀತಿ ಬ್ರಹ್ಮ ಈ 14 ಲೋಕಗಳನ್ನು ಸೃಷ್ಟಿ ಮಾಡ್ತಾನೆ, ಅದೆಲ್ಲ ನಮಗೆ ವಿವರವಾಗಿ ಶ್ರೀಮದ್ ಭಾಗವತದಲ್ಲಿ ಸಿಗತ್ತೆ. ಮೊಟ್ಟ ಮೊದಲು ಇಲ್ಲಿ ಕಾರಣೋದಕಶಾಯಿ ವಿಷ್ಣು ಯಾವ ರೀತಿ ತನ್ನ ಶರೀರದಲ್ಲಿರ್ತಕ್ಕಂಥ ಒಂದೊಂದು ರೋಮದಿಂದ ಯಾವ ರೀತಿ ಒಂದೊಂದು ಬ್ರಹ್ಮಾಂಡ ಯಾವ ರೀತಿ ಬರುತ್ತೆ, ನಂತರ ಬ್ರಹ್ಮಾಂಡದಲ್ಲಿ ವೈವಿಧ್ಯಮಯ ಬರೋದಕ್ಕೋಸ್ಕರ ಗರ್ಭೋದಕಶಾಯಿ ವಿಷ್ಣು ಅದರೊಳಗಡೆ ಪ್ರವೇಶ ಮಾಡ್ತಾರೆ. ನಂತರ ಪ್ರತಿಯೊಂದು ಜೀವಿಯಲ್ಲಿ ಕೂಡ ಕ್ಷೀರೋದಕಶಾಯಿ ವಿಷ್ಣುವಾಗಿ ಪರಮಾತ್ಮ ಯಾವ ರೀತಿ ಪ್ರವೇಶ ಮಾಡಿ ನಂತರ ಆ ಜೀವಿಗೆ ಚೈತನ್ಯ ಕೊಡ್ತಾರೆ ಅನ್ನೋದನ್ನು ನಾವು ನೋಡಿದ್ದೀವಿ ಅಥವಾ ಕೇಳಿದ್ದೀವಿ. ಯಾಕಂದರೆ ದೇಹದಿಂದ ಆತ್ಮ ಹೊರಟೋದ್ರೆ ಪರಮಾತ್ಮ ಕೂಡ ಹೊರಟೋಗ್ತಾನೆ ಜೊತೆಲಿ. ಆತ್ಮನಿಗೆ ಸುಹೃದವಾಗಿರ್ತಕ್ಕಂಥ ಸ್ನೇಹಿತ ಅಂದರೆ ಬೆಸ್ಟ್ ಫ್ರೆಂಡ್ ಯಾರಪ್ಪ ಅಂದರೆ ಪರಮಾತ್ಮ. ನಾವು ಮಾತಾಡೋದಾದರೆ ನಮ್ಮ ಸ್ನೇಹಿತರು ಅಂದರೆ ನಮ್ಮ ಕಾಲೇಜ್ ಫ್ರೆಂಡ್ ಇರ್ಬೋದು, ಅಥವಾ ಹೈಸ್ಕೂಲ್ ಫ್ರೆಂಡ್ ಇರ್ಬೋದು, ಅಥವಾ ಮನೆ ಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತ ಇರ್ಬೋದು. ಇಂಥ ಫ್ರೆಂಡ್ಗೆ ಏನು ಹೇಳ್ತಾರೆ ಅಂದರೆ ಶಾಸ್ತ್ರದಲ್ಲಿ ಸೋಷಿಯಲ್ ಫ್ರೆಂಡ್ ಅಂತ ಹೇಳ್ತಾರೆ. ಅಂದರೆ ಆತ ಏನಪ್ಪ ಅಂದರೆ ನಮಗೆ ಏನಾದರೂ ಅವಶ್ಯಕತೆ ಇದ್ದಾಗ ಅಥವಾ ಆತನಿಗೆ ಏನಾದರೂ ಅವಶ್ಯಕತೆ ಇದ್ದಾಗ ಇಬ್ಬರ ಸಂಪರ್ಕ ಆಗತ್ತೆ. ನಂತರ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಫ್ರೆಂಡ್ಶಿಪ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ ಈ ಬಂಧುಗಳಿರ್ತಾರೆ ನೋಡಿ, ಹೆಂಡ್ತಿ ಇರ್ಬೋದು, ಮಗ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅಥವಾ ಇನ್ನಷ್ಟು ಹತ್ತಿರದ ಸಂಬಂಧಿಗಳೆಲ್ಲ ಯಾರೆಲ್ಲ ಇರ್ತಾರಲ್ಲ ಅವ್ರಿಗೇನಪ್ಪ ಅಂದರೆ ಅವರನ್ನು ಕೂಡ ನಮಗೆ ಸ್ನೇಹಿತರ ಥರನೇ ವರ್ತನೆ ಮಾಡ್ತಾರೆ, ನಮಗೆ ಸಹಾಯ ಮಾಡ್ತಾರೆ. ಒಂದು ಸೋಷಿಯಲ್ ಫ್ರೆಂಡ್ ಇರ್ತಾರೆ, ನಂತರ ಫ್ಯಾಮಿಲಿ ಫ್ರೆಂಡ್ ಅಂತ ಏನು ನಾವು ತಿಳ್ಕೊಳ್ತೀವಿ, ಅವರನ್ನು ಯಾವ ರೀತಿ ನಾವು ಇನ್ನಷ್ಟು ಏನು ನಮ್ಮಲ್ಲಿರ್ತಕ್ಕಂಥ ರಹಸ್ಯವನ್ನು ಅಂದರೆ ಕಾನ್ಫಿಡೆನ್ಷಿಯಲ್ ನಾಲೆಡ್ಜನ್ನು ನಾವು ಶೇರ್ ಮಾಡ್ಕೊಡ್ತಾ ಹೋಗ್ತೀವಿ. ಒಂದು ಸೋಷಿಯಲ್ ಫ್ರೆಂಡ್ ಅಂದರೆ ಅವರು ಯಾವ್ದಾದ್ರು ಕಷ್ಟ ಸುಖಕ್ಕೆ ಏನಾದ್ರು ಹೆಲ್ಪ್ ಮಾಡೋಕ್ಕೆ ಬರ್ತಾರೆ ಅಥವಾ ಅವ್ರಿಗೇನಾದ್ರು ಸಹಾಯ ಬೇಕಾದಾಗ ಬರ್ತಾರೆ. ಆದರೆ ಬಂಧುಗಳು ಇನ್ನಷ್ಟು ಹತ್ತಿರವಾಗಿರ್ತಾರೆ, ಯಾವುದೇ ಸಮಯದಲ್ಲಿ ಸಂದರ್ಭದಲ್ಲಿ ಅವರನ್ನು ಜಾಸ್ತಿ ಏನು ನೆಚ್ಕೊಳ್ತಾರೆ ಅಂತ ಏನಂದರೆ, ಓ ನಮ್ಮ ಬಂಧುಗಳಿದ್ದಾರೆ, ಅವರು ನಮಗೆ ಏನಾದರೂ ಸಹಾಯ ಮಾಡ್ತಾರೆ ಅಂತ ತಿಳ್ಕೊಳ್ತಾರೆ. ಆದರೆ ಮೂರನೇ ಆ ಸ್ನೇಹಿತ ಯಾರಪ್ಪ ಅಂದರೆ ಸುಹೃತ್ ಅಂತ ಹೇಳತ್ತೆ ಭಗವದ್ಗೀತೆ. ಅಂದರೆ ಭಗವಂತ ಯಾವಾಗಲೂ ಜೊತೆಲಿ ಇರ್ತಾನೆ. ಈ ಸೋಷಿಯಲ್ ಫ್ರೆಂಡ್ ಇರ್ಬೋದು ಅಥವಾ ಫ್ಯಾಮಿಲಿ ಫ್ರೆಂಡ್ ಏನೆಲ್ಲ ಇರ್ತಾರೆ, ಇವರೆಲ್ಲ ಏನಪ್ಪ ಮಾಡ್ತಾರೆ ಅಂದರೆ ಕೆಲವು ಕಾಲಗಳು ಮಾತ್ರ ಇರ್ತಾರೆ. ಅಂದರೆ ನಮ್ಮಿಂದ ಏನಾದರೂ ಉಪಯೋಗ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಜೊತೆಲಿ ವ್ಯವಹಾರ ಮಾಡ್ತಾ ಇರ್ತಾರೆ.
ಆದರೆ ಭಗವಂತ ಆಗಲ್ಲ. ಈ ದೇಹನ ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋದ್ರೂ ಕೂಡ ಆಸ್ ಎ ಪರಮಾತ್ಮ ಆಗಿ ನಮ್ಮ ಜೊತೆಲೇ ಬರ್ತಾನೆ. ಅದಕ್ಕೆ ಸುರುತ್ ಅಂತ ಹೇಳ್ತಾರೆ. ಆರ್ಡಿನರಿ ಸ್ನೇಹಕ್ಕೂ ಭಗವಂತನಿಗೆ ಯಾವ ರೀತಿ ಇರುತ್ತೆ ಅಂದರೆ, ಭಗವಂತ ಯಾವಾಗಲೂ ನಮ್ಮ ಅಭಿವೃದ್ಧಿಯನ್ನು, ಅಂದರೆ ನಮ್ಮ ಯೋಗಕ್ಷೇಮನ ಅಥವಾ ನಮಗೋಸ್ಕರನೇ ಸಹಾಯ ಮಾಡೋದಕ್ಕೋಸ್ಕರನೇ ನಮ್ಮ ಜೊತೆಲೇ ಇರ್ತಾನೆ. ಆತ ನಿಜವಾದ ಬೆಸ್ಟ್ ಫ್ರೆಂಡ್ ಅಂತ ನಾವು ತಿಳ್ಕೊಂಡಾಗ ಮಾತ್ರ ನಿಜವಾಗ್ಲೂ ನಾವು ಚೆನ್ನಾಗಿರ್ತೀವಿ ಅನ್ನೋದನ್ನು ಹೇಳ್ಬೋದು. ಯಾಕಂದರೆ ಇವರೆಲ್ಲ ಸ್ನೇಹಿತರು ಏನು ನಾವು ಸೋಷಿಯಲ್ ಫ್ರೆಂಡ್ ಇರ್ಬೋದು, ಕಾನ್ಫಿಡೆನ್ಷಿಯಲ್ ಅಂತ ಏನು ಫ್ಯಾಮಿಲಿ ಫ್ರೆಂಡ್ ಇರ್ಬೋದು, ಇವರೆಲ್ಲ ಏನಪ್ಪ ಅಂದರೆ ನಮ್ಮಿಂದ ಏನಾದರೂ ಅವರಿಗೆ ಸಹಾಯ ಆಗತ್ತೆ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಜೊತೆಲಿ ವ್ಯವಹಾರ ಮಾಡ್ತಾ ಇರ್ತಾರೆ. ಆದರೆ ಭಗವಂತ ಯಾವಾಗಲೂ ಜೊತೆಲಿ ಇರ್ತಾನೆ. ನನಗೇನು ಬೇಕು ಬೇಡ ಪ್ರತಿಯೊಂದು ಭಗವಂತನಿಗೆ ಗೊತ್ತಿರತ್ತೆ. ಭಗವಂತ ನಮಗೆ ಅದನ್ನು ಯಾವ ರೀತಿ ಕೊಡ್ತಾ ಇರ್ತಾನೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅಂಥ ಸ್ನೇಹಿತನನ್ನು ಬಿಟ್ಟು ನಾವು ಬೇರೆ ಎಲ್ಲರನ್ನೂ ಸ್ನೇಹಿತರು ಅಂತ ನಾವು ತಿಳ್ಕೊಂಡಿರ್ತೀವಿ. ಅದನ್ನು ನಾವು ಬದಲಾಯಿಸ್ಕೋಬೇಕಂದ್ರೆ ಫ್ರೆಂಡ್ ಅಂತ ಏನು ನಾವು ತಿಳ್ಕೊಂಡಿದ್ದೀವಿ, ಅದರಲ್ಲಿ ಯಾರು ಬೆಸ್ಟ್ ಫ್ರೆಂಡ್ ಅಂದರೆ ಅದು ಪರಮಾತ್ಮ. ಪರಮಾತ್ಮ ನಮ್ಮ ಶರೀರದಲ್ಲಿ, ಹೃದಯ ಭಾಗದಲ್ಲಿ ನನ್ನ ಜೊತೆಯಲ್ಲೇ ಇರ್ತಾನೆ, ಯಾವಾಗಲೂ ಸದಾ ಕಾಲದಲ್ಲಿ ಇರ್ತಾನೆ. ನಾನು ಯಾವುದೇ ಶರೀರ ತಗೊಂಡ್ರು ಕೂಡ, ಯಾವುದೇ ಲೋಕಕ್ಕೆ ಹೋದ್ರೂ ಕೂಡ ನನ್ನ ಜೊತೆಲೇ ಇರ್ತಾನೆ. ಆದರೆ ಯಾವಾಗ ನಾವು ಗೋಲೋಕ ಬೃಂದಾವನಕ್ಕೆ ಅಥವಾ ವೈಕುಂಠಕ್ಕೆ ಹೋದಾಗ ಅಲ್ಲಿ ಭಗವಂತನ ಎದುರುಗಡೆ ನೋಡುವಾಗ ಅಲ್ಲಿ ಪರಮಾತ್ಮನ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಭಗವಂತನನ್ನು ನಾವು ಕಣ್ಮುಂದೆನೇ ನೋಡ್ತಾ ಇರ್ತೀವಿ, ಭಗವಂತನ ಜೊತೆಲಿ ವ್ಯವಹಾರ ಮಾಡ್ತಾ ಇರ್ತೀವಿ. ಆಗ ಪರಮಾತ್ಮನ ಅವಶ್ಯಕತೆ ಇರೋದಿಲ್ಲ. ಎಲ್ಲಿವರೆಗೂ ನಾವು ಐಹಿಕ ಲೋಕದಲ್ಲಿ, ಐಹಿಕ ಪ್ರಪಂಚದಲ್ಲಿ ಇರ್ತೀವಿ, ಅಲ್ಲಿವರೆಗೂ ಪರಮಾತ್ಮ ನಮಗೆ ಆಶ್ರಯವಾಗಿ ಇರ್ತಾನೆ. ಅಂದರೆ ನಮ್ಮನ್ನು ಭಗವಂತ ಧಾಮಕ್ಕೆ ಕಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ, ಅಥವಾ ಕಳಿಸೋದಕ್ಕೆ ನಮಗೆಲ್ಲ ರೀತಿ ಅನುಕೂಲ ಮಾಡ್ತಾ ಇರ್ತಾನೆ. ಅದನ್ನು ಇಲ್ಲಿ ಅದರಲ್ಲೂ ಮೊದಲನೇದಾಗಿ ಈ ಶ್ಲೋಕದಿಂದ ಏನು ಭಗವಂತ ತನ್ನ ವಿಭೂತಿಗಳನ್ನು, ಅಸಾಧಾರಣ ಶಕ್ತಿಗಳನ್ನು ವರ್ಣನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಅದರಲ್ಲೂ ಮೊಟ್ಟ ಮೊದಲು 20ನೇ ಶ್ಲೋಕದಲ್ಲಿ ಅಹಂ ಆತ್ಮ ಗುಡಾಕೇಶ ಸರ್ವಭೂತಾಶಯ ಸ್ಥಿತ ಅಹಮಾದಿಂಚ ಮಧ್ಯಂಚ ಭೂತಾನ ಮಂತೈವಚ. ಅಂದರೆ ನಾನೇ ಆದಿ, ನಾನೇ ಮಧ್ಯ ಮತ್ತು ಅಂತ್ಯವೂ ನಾನೇ ಅಂತ ಇಲ್ಲಿ ಭಗವಂತ ಹೇಳೋದಕ್ಕೆ ಶುರು ಮಾಡ್ತಾನೆ. ನಂತರ ಪ್ರಭುಪಾದರು ಸಾಕಷ್ಟು ಉಪನಿಷತ್ತಿಂದ ಕೂಡ ನಮಗೆ ವರ್ಣನೆ ಮಾಡಿದರೆ, ಅದರಲ್ಲೂ ಮುಖ್ಯವಾಗಿ ಪ್ರಕೃತಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ವಿ, ಪ್ರಕೃತಿ ಆದಿ ಸರ್ವಭೂತಾಂತರ್ಯಾಮಿ ಅಂತ ಯಾವ ರೀತಿ ನಾರಾಯಣನ ಬಗ್ಗೆ ಹೇಳಿದ್ದಾರೆ. ನಂತರ ವಿಷ್ಣುಸ್ತಿ ತ್ರೀಣಿ ರೂಪಾಣಿ ಪುರುಷಾಖ್ಯಾನಿ ಅಥೋ ಇದು ಅಂದರೆ ಯಾವ ರೀತಿ ವಿಷ್ಣು ಯಾವ ರೀತಿ ಇದ್ದಾರೆ, ನಂತರ ಯಾವ ರೀತಿ ಮೂರು ವಿಷ್ಣುಗಳು, ಅದರಲ್ಲೂ ಕಾರಣೋದಕಶಾಯಿ ವಿಷ್ಣು ಇರ್ಬೋದು, ಗರ್ಭೋದಕಶಾಯಿ ಮತ್ತು ಕ್ಷೀರೋದಕಶಾಯಿ, ಈ ಮೂರು ವಿಷ್ಣು ನಂತರ ನಮಗೆ ಯಾವ ರೀತಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಆಸ್ ಎ ಪರಮಾತ್ಮ ಆಗಿ. ಆದುದರಿಂದ ದೇವೋತ್ತಮ ಪರಮಪುರುಷನು ಈ ವಿಶ್ವದ ಆದಿ, ವಿಶ್ವದ ಅಭಿವ್ಯಕ್ತಿಗಳ ಸ್ಥಿತಿಪಾಲಕ ಮತ್ತು ಎಲ್ಲ ಶಕ್ತಿ ಅಂತ್ಯ ಅಂತ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಮುಕ್ತಾಯ ಮಾಡ್ತಾ ಇದ್ದಾರೆ. ಅಂದರೆ ಆದಿ ಇರ್ಬೋದು, ಮಧ್ಯ ಇರ್ಬೋದು, ಅಂತ್ಯ ಇರ್ಬೋದು, ಪ್ರತಿಯೊಂದು ಭಗವಂತ ಅದರಲ್ಲೂ ಪರಮಾತ್ಮನಾಗಿ ನಮ್ಮ ಜೊತೆಲೇ ಇರ್ತಾನೆ ಅಂತ ನಾವು ತಿಳ್ಕೊಳ್ಳೋದೇ ಈ ಶ್ಲೋಕದ ಅರ್ಥ. ನಂತರ ಮುಂದಿನ ಶ್ಲೋಕದಿಂದ ಮತ್ತಷ್ಟು ಏನೆಲ್ಲ ವರ್ಣನೆ ಮಾಡ್ತಾನೆ ಅನ್ನೋದನ್ನು ನೋಡೋಣ. ಹರೇ ಕೃಷ್ಣ.